ಎಲ್ಲರಿಗೂ ನಮಸ್ಕಾರ, ಕುಮುದ ರೆಸಿಪಿಗೆ ಸ್ವಾಗತ. ಇವತ್ತು ನಾನು ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ರವಾ ಹಾಕಿ ರವಾ ಫ್ರೈ, ಫಿಶ್ ರವಾ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಅಂಜಲ್ ಫಿಶ್ ತಗೊಂಡಿದ್ದೀನಿ, 1.5 kg ಅಷ್ಟಿದೆ. ಅಂಜಲ್ಲು ಮತ್ತು ವಂಜ್ರ ಅಂತಾರೆ, ಕಿಂಗ್ ಫಿಶು ಅಂತಲೂ ಹೇಳ್ತಾರೆ ಇದು. ಇದರಲ್ಲಿ ನಾನು ರವಾ ಫ್ರೈ ಮಾಡೋಣ ಅಂತ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ನೋಡೋಣ ಬನ್ನಿ. ಅಚ್ಚ ಖಾರದ ಪುಡಿ 2 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಒಂದು 3/4 ಸ್ಪೂನಷ್ಟು ಧನಿಯಾ ಪುಡಿ, ಜೀರಾ ಪುಡಿ ಒಂದು 3/4 ಸ್ಪೂನಷ್ಟು, ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನ್, ಉಪ್ಪು ರುಚಿಗೆ, ಮತ್ತು ಒಂದು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನು, ಇನ್ನೊಂದು ಸ್ವಲ್ಪ, ಮತ್ತು ಒಂದು ನಿಂಬೆಹಣ್ಣು ಜ್ಯೂಸು, ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀರೇ ಹಾಕೋದು ಬೇಡ, ಬರೀ ಜ್ಯೂಸಲ್ಲೇ ಎಲ್ಲ ಮಿಕ್ಸ್ ಆಯಿತು. ನೋಡಿ, ರೆಡಿಯಾಗಿದೆ. ಇದನ್ನು ಒಂದೊಂದೇ ಪೀಸ್ ತಗೊಂಡು ಕ್ಲೀನಾಗಿ ಹಚ್ಚಿಟ್ಕೊಬಿಡೋಣ. ಒಂದೊಂದೇ ಪೀಸ್ಗೂ ಈ ಥರ ಕ್ಲೀನಾಗಿ ಈ ಥರ ನೀಟಾಗಿ ರೆಡಿ ಮಾಡಿ ಎಲ್ಲ ಫ್ರಿಜ್ಜಲ್ಲಿ ಇಟ್ಬಿಡೋಣ. ನೋಡಿ, ಎಲ್ಲ ಫಿಶ್ಗೂ ಮಸಾಲೆ ಹಚ್ಚಿಟ್ಟಿದ್ದೀನಿ. ಇದನ್ನ ಈಗ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಬಿಡೋಣ. ನಾವು ಊಟಕ್ಕೆ ಫ್ರಿಜ್ಜಿಂದ ತೆಗಿತಾ ಇದ್ದೀನಿ. 45 ನಿಮಿಷ ಆಗಿದೆ. ಈಗ ರವೆನಲ್ಲಿ, ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ ನಾನು. ರವೆನಲ್ಲಿ ಈ ಥರ ನೀವು ಎಷ್ಟೊತ್ತಾದರೂ ಇಡ್ಬೋದು ಫ್ರೆಂಡ್ಸ್ ಫ್ರಿಜ್ಜಲ್ಲಿ. ನಾನೊಂದು 45 ನಿಮಿಷ ಇಟ್ಟಿದ್ದೆ. ಈ ಥರ ರವೆಲಿ ಮಾಡೋದ್ರಿಂದ ಬೇರೆಯೇ ಒಂದು ರೀತಿ ಟೇಸ್ಟ್ ಇರುತ್ತೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ ಒಂದು ಪಾನಲ್ಲಿ. ಫ್ಲೇಮ್ ಮೀಡಿಯಮಲ್ಲಿರಲಿ. ನೋಡಿ ಫ್ರೆಂಡ್ಸ್, ರವಾ ಫಿಶ್ ಫ್ರೈ ರೆಡಿಯಾಗಿದೆ. ನೀವು ಈ ಥರ ಟ್ರೈ ಮಾಡಿ, ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನನ್ನ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you friends.